ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿ ಸಂಚಿಕೆ ಇಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಸರಿ, ಇತ್ತ ಕಾವೇರಿ ಮದುವೆ ಮಾಡೋಕೆ ಎಲ್ಲ ಸಿದ್ಧತೆಗಳು ಕೂಡ ನಡೀತಾ ಇರುತ್ತೆ, ಎಲ್ಲ ಶಾಸ್ತ್ರಗಳು ಕೂಡ ಆಗುತ್ತೆ. ಆನಂತರ ಇನ್ನೇನು ಕಾವೇರಿಗೆ ತಾಳಿ ಕಟ್ಟಬೇಕು. ಅಷ್ಟರಲ್ಲಿ ಕಾವೇರಿಯು ಕೂಡ ಹೇಳ್ತಾಳೆ, ಐ ದುತ್ಪಡ ಹೆಂಗು ನಿಮ್ಮವ್ವ ನಿಮ್ಮ ಮನೇಲಿ ಮರಾಣಿ ಹಂಗಿರ್ಬೋದು ಅಂತ ಹೇಳೋಳೆ, ನಾನು ಬಹಳ ಆತ್ರ ನಿನ್ ಕಟ್ಟು ತಲೆಯ ಕಟ್ಟು, ನಂಗೇನ್ ಬೇಕು, ನಂಗೆ ಕಾವೇರಿ ಎಲ್ಲ ಏನಲ್ಲ, ಎಲ್ಲಿಂದ ಬಂದಳು, ಈ ಭಾಗ್ಯ ಯಾರಿಗುಂಟು ಯಾರಿಗಿಲ್ಲ, ಅದೃಷ್ಟ ಕಟ್ಟು ಅಂತ ಅಂತೇಳಿ ಅಷ್ಟರಲ್ಲಿ ಅವನು ತಾಳಿನ ಇಟ್ಬಿಡ್ತಾನೆ. ನಾನು ಹೇಳ್ತಾ ಇಲ್ವಾ ಇವಳು ಕಾವೇರಿ ಅಲ್ಲ ದುರ್ಗಿ ಅಂತ, ಯಾರು ನನ್ನ ಮಾತೆ ನಂಬಲ್ವಲ್ಲ ಅಂತೇಳಿ ಇಟ್ಬಿಡ್ತಾನೆ. ಆನಂತರ ಇಲ್ಲಿ ಅನಿಕಾ ಇದ್ದವಳು, ಆದ್ರೆ ಅಗಸ್ತ್ಯನೇ ಕಾವೇರಿ ಅನ್ನೋದನ್ನ ಒಪ್ಕೊಳ್ತಾ ಇಲ್ಲ. ಈ ದುರ್ಗಿಯನ್ನು ತಾನು ಕಾವೇರಿ ಅಲ್ಲ ಅಂತಾನೆ ಹೇಳ್ತಿದ್ದಾಳೆ. ಹೀಗಿದ್ದ ಮೇಲೆ ಈಗ ಅಗಸ್ತ್ಯಕ್ಕೆ ವೃಂದಾನ್ಗೆ ತಾಳಿ ಕಟ್ಟಬಾರ್ದು ಅಂತ ಹೇಳಿ ಹೇಳ್ತಾಳೆ. ಹೇಳಿದ ತಕ್ಷಣ ವೃಂದಾಗೆ ಶಾಕ್, ಯಾಕೆಂದ್ರೆ ನಾಟಕ ಮಾಡ್ತಿದ್ಲಲ್ಲ, ಹಾಗಾಗಿ ಒಂದ್ ಕಡೆ ಪ್ರಮೋದ ದೇವಿಯವರು ಶಾಕ್ ಆಯ್ತು, ಎಲ್ರು ಶಾಕ್ ಆಯ್ತಾರೆ. ಆದ್ರೆ ಕಾವೇರಿ ಮಾತ್ರ ಸ್ತಬ್ಧವಾಗಿ ನಿಂತಿರ್ತಾಳೆ. ಅದಕ್ಕೆ ಏನ್ ಹೇಳ್ತಾ ಇದೀರ ನೀವು, ನನ್ಗೆಲ್ಲ ಗೊತ್ತು ವೃಂದ, ಇದಕ್ಕೆ ನಿನ್ನ ಅಣ್ಣ ಕೂಡ ಒಪ್ತಾನೆ ನೋಡು, ಅವರ ಆಸೆನ ನಾನು ಇವತ್ತು ನಿಜ ಮಾಡ್ತೀನಿ, ವೃಂದ ನೀನ್ ಹೋಗು ಹಸೆ ಮಣೆ ಮೇಲೆ ಕೂತ್ಕೋ ಅಂತ ಹೇಳ್ತಾಳೆ. ಹೇಳ್ತಿದ್ದಂಗೆ ವೃಂದ ಮುಖ ಮುಖ ನೋಡ್ತಾಳೆ. ಅಗಸ್ತ್ಯ ನೀನ್ ತಾನೇ ವೃಂದನ್ ಕರ್ಕೊ ಬಂದಿರೋದು, ತಾಳಿ ಕಟ್ಟು ಅಂತ ಹೇಳಿ ಹೇಳ್ತಾಳೆ. ಹೇಳ್ದಾಗ ಇದರಿಂದ ಯಾರಿಗೇನು ಪ್ರಾಬ್ಲಮ್ ಇಲ್ಲ, ಹೇಗಿದ್ರು ನೀವಿಬ್ರೇ ತಾನೇ ಮದ್ವೆ ಆಗ್ಬೇಕಾಗಿರೋದು ಅಂದಾಗ ಕಳ್ಳ ಅಗಸ್ತ್ಯ ಹಂಗೆ ನೋಡ್ತಾ ಇರ್ತಾನೆ ಸಿಟ್ಟಿನಿಂದ. ಮತ್ತೆ ಅನಿಕಾ ಮುಂದುವರಿಸ್ತಾಳೆ, ಹೇಗಿದ್ರು ಕಾವೇರಿ ಇಲ್ಲ, ಮೋಸ್ಟ್ಲಿ ಕಾವೇರಿ ವಾಪಸ್ ಬರೋದು ಇಲ್ಲ, ವೃಂದಾನೇ ಮನೆ ಸೊಸೆ ಅಂತ ಮೊದ್ಲೇ ಡಿಸೈಡ್ ಆಗಿತ್ತು, ಇವತ್ತು ನಾನು ಅವ್ರ ಮದುವೆ ಮಾಡಿಸ್ತೀನಿ ಅಂತ ಹೇಳಿ ಹೇಳ್ತಾಳೆ. ಅಗಸ್ತ್ಯ ನೀನು ವೃಂದಾನ ಮದ್ವೆ ಮಾಡು. ಆ ಬರ್ತಾಳೆ ಕಾವೇರಿ. ಪಾಯಿಂಟ್ ಅಂದ್ರೆ ಇದು ಆರಡಿ ಅನಕೊಂಡ ನೀ ಬುದ್ಧಿವಂತಿಂದ ಪ್ರೂವ್ ಮಾಡ್ಕೊಬಿಟ್ಟೆ ಬಿಡು, ಒಳ್ಳೆ ನಿರ್ಧಾರನೇ ಮಾಡಿದೆ, ಇದ್ರಿಂದ ನಿಂಗೇನ್ ಬೇಜಾರಿಲ್ಲ ತಾನೆ? ಅಯ್ಯೋ ಆರಡಿ ಅನಕೊಂಡ ನಂಗ್ಯಾಕ್ ಬೇಜಾರು, ಒಳ್ಳೆ ಒಬ್ಬಟ್ಟಿನ ಊಟ ಮಾಡ್ಕೊಂಡು ತಣ್ಣಗೆ ಇದ್ಬಿಡ್ತೀನಿ, ಈ ಸೊಸೆ ಪಸೆ ಎಲ್ಲ ಯಾಕೆ ರಾಮಾಯಣ. ಅನಿಕಾ ಏನಮ್ಮ ಇದೆಲ್ಲ, ಮಾಮಾಶ್ರೀ ಆಗೋದಿಲ್ಲ ಒಳ್ಳೇದಕ್ಕೆ ಅಲ್ವಾ, ನೀವು ಸುಮ್ಕಿರು. ಅಯ್ಯ ಡೌರಾಣಿ ಬಾಬಾ ಕುತ್ಕೋ, ಪುರೋಹಿತ್ರೆ ಇನ್ನ ಪಟಾಪಟ ಅಂತ ಎಲ್ಲ ಮಾಡ್ಬಿಡಿ, ಬೇಗ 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 ಶಾಸ್ತ್ರ ಎಲ್ಲಾನು ಕಟ್ಟಿಸ್ಬಿಡಿ ತಾಳಿನ ಬೇಗ ಅಂತ ಅಂತಾಳೆ ಕಾವೇರಿ. ಅದಾದ್ಮೇಲೆ ಅಷ್ಟರಲ್ಲಿ ಇವಳು ವೃಂದ ಕೂತಿದ್ದವಳು ಅವ್ನ್ ತಾಳಿ ಕಟ್ಟಕ್ಕೆ ಅಂತ ಬರ್ತಾಳೆ. ನೋ, ನನಗ್ ಬೇಡ, ನಾನ್ ಮದ್ವೆ ಆಗೋದಿಲ್ಲ ಅಂತ ಹೇಳಂದಾಗ ಅದಕ್ಕೆ ಕನಿಕ ಇದ್ದವಳು, ಇದೇನ್ ವೃಂದ, ನೀನು ಅಗಸ್ತ್ಯನ ಇಷ್ಟಪಟ್ಟಿದ್ದೆ ತಾನೆ, ಅವನನ್ನೇ ನೀನ್ ಮದ್ವೆ ಆಗ್ಬೇಕು ಅಂತ ಅಲ್ವಾ ಇದ್ದಿದ್ದು, ಈಗ ಅವನು ತಾಳಿ ಕಟ್ಟಕ್ ಹೋದ್ರೆ ನೀನ್ ಯಾಕೆ ತಡಿತಿದೀಯಾ ಅಂತ ಕೇಳ್ತಾಳೆ. ಹಾಗಂದಾಗ ಇಲ್ಲ ಅದಕ್ಕೆ ನಾನು ಕಾವೇರಿಗೆಲ್ಲ ಹಳೆ ನೆನಪೆಲ್ಲ ಬರ್ಲಿ ಅಂತ ಹೇಳಿ ಅದಕ್ಕೋಸ್ಕರ ನಾನು ಈ ನಾಟಕ ಮಾಡಿ ಎಲ್ಲ ಸಿದ್ಧತೆನೂ ಮಾಡಿದೆ, ಅದಕ್ಕೆ ನಿನ್ನಿದನ್ ನೀನ್ ಕಳ್ಕೊಳ್ತೀಯಾ? ಇಲ್ಲ ಇಲ್ಲ ಅದಕ್ಕೆ ಛೇ ಖಂಡಿತ ಅವಳಿಗೆ ಅನ್ಯಾಯ ಆಗೋದ್ ಬೇಡ, ಯಾವುದೇ ಕಾರಣಕ್ಕೂ. ನಾನು ಅದಕ್ಕೋಸ್ಕರನೇ ನಾನು ಅವಳಿಗೆ ನೆನಪು ಬರ್ಲಿ ಅಂತಾನೆ ನಾನು ಈ ತರ ಮದ್ವೆ ಸೆಟಪ್ ಮಾಡಿಸಿದ್ದು ನಾನು. ಆ ಬೇಡ ಬೇಡ ಬೇಡ, ಚೆನ್ನಾಗಿರ್ಲಿ ಅಂತ ಹೇಳಿ ನಾಟಕ ಆಡ್ತಾಳೆ. ಸರಿ, ಈ ಕಡೆಗೆ ಅಪರಿಚಿತವಾದಂತಹ ವ್ಯಕ್ತಿಯೊಬ್ಬ ಬರ್ತಾನೆ. ಬಂದವನೇ ನೇತ್ರ ನೇತ್ರ ಅಂತ ಕೂಗ್ತಾನೆ. ನೀ ಯಾರ್ ನೇತ್ರ, ಏನಪ್ಪಾ ಅಂತ ಹೇಳಿ ಕೇಳಿದಾಗ, ನೇತ್ರ ನನ್ನ ಹೆಂಡತಿ ನೇತ್ರ ಈ ಮನೆಯಲ್ಲೇ ಇದ್ದಾಳೆ ಅಂದಾಗ ಅದಕ್ಕೆ ಕಾವೇರಿ ಇದ್ದಾಳು, ಅಲ್ಲ ಕಣಯ್ಯ, ಈ ಮನೇಲಿರೋ ಶ್ವಾಸನೇ ನೆಟ್ಟಗ್ ಬಾಳ್ಸಕ್ ಗತಿ ಇಲ್ಲ ಅಂತದ್ರಲ್ಲಿ ಇನ್ನು ಯಾರನ್ನೋ ಒಂದ್ ಹುಡ್ಗಿನ ನೇತ್ರ ನೇತ್ರ ತಕೊಂಡ್ ಬರ್ತೀಯಲ್ಲಯ್ಯ ಅಂತ ಅಂತಾಳೆ. ಹಂಗಂದಾಗ ಇಲ್ಲ ಇಲ್ಲೇ ಇದ್ದಾಳೆ ನನ್ನ ಹೆಂಡತಿ ಅಂತ ಹೇಳಿ ಆ ಕಾಲಿಗೆ ಬೀಳ್ತಾನೆ. ಕಾಲಿಗೆ ಬಿದ್ಬಿಟ್ಟು ತಪ್ಪಾಯ್ತು, ನನ್ನ ಕ್ಷಮಿಸ್ಬಿಡಿ ಅಂತ ಮಗುನ ನನ್ನ ಹೆಂಡತಿನ ಬಿಟ್ಟೋಗಿದ್ದು ತಪ್ಪಾಯ್ತು ಅಂತ ಹೇಳಿ ಕಾಲಿಗೆ ಬೀಳ್ತಾನೆ. ಅದಕ್ಕೆ ಕಾವೇರಿ ಇದ್ದವಳು ತಪ್ಪಾಯ್ತು ಅಂತ ಕಾಲಿಗೆ ಬಿದ್ದ್ಬಿಟ್ರೆ ಎಲ್ಲ ಸರಿ ಹೋಗ್ಬಿಡ್ತದ ಅಂತ ಅಂತಾಳೆ. ಹಾಗಂದಾಗ ಏನ್ ಮಾಡೋದು ಅಮ್ಮೋರೆ, ಮನೆಯಲ್ಲಿ ಯಾರಿಗೂ ಇಷ್ಟ ಇರ್ಲಿಲ್ಲ, ಹಾಗಾಗಿ ನಾನು ಕದ್ದು ಮದ್ವೆ ಆಗಿದ್ದೆ, ಮದ್ವೆ ಆಗಿ ಮಗುನೂ ಕೂಡ ಆಗ್ಬಿಡ್ತು, ಆನಂತರ ಕದ್ದು ಸಂಸಾರ ಮಾಡ್ತಾ ಇದ್ದೆ, ನನ್ನ ಕೈಲಿ ಎಲ್ರ ಮುಂದೆ ಹೇಳೋ ಧೈರ್ಯ ಇರ್ಲಿಲ್ಲ, ಹಾಗಾಗಿ ನಾನು ಒಪ್ಕೊಳಕ್ಕಾಗ್ಲಿಲ್ಲ, ಈಗ ಪಶ್ಚಾತ್ತಾಪ ಆಗ್ತಾ ಇದೆ, ನನ್ನ ಹೆಂಡತಿ ನನ್ನ ಮಗುನ ಬಿಟ್ಟಿರಕ್ಕಾಗ್ತಾ ಇಲ್ಲ, ಕರ್ಕೊಂಡು ಹೋಗ್ ಬಂದಿದ್ದೀನಿ ಅಂತ ಹೇಳಿ ಹೇಳ್ತಾನೆ. ಹೇಳಿದಾಗ ಅದಕ್ಕೆ ಬಾಮ್ಮ ಇಲ್ಲಿ ಎಲ್ಲಿದೆಯಮ್ಮ ಅಂತ ಹೇಳಿ ಕೂಗ್ದಾಗ ಮನೆಯವರೆಲ್ರು ನೇತ್ರ ಹಾಲ್ ಕಾಯಿಸ್ತಾ ಇದ್ದಾನೆ. ಏ ಪಿರಿ ಪಿರಿ ನಿಮ್ದು ಯಾವಾಗ್ಲೂ ಇದ್ದಿದ್ದೆ, ಹಾಲ್ ಕಾಯ್ಸಕ್ ಹೋಗಿದ್ದಾಳೆ ಬಾಯ್ಲಿ ಅಂತ ಹೇಳಿ ಕೂಗ್ತಾಳೆ. ಆನಂತರ ರವಿ ಕಡೆ ನೋಡ್ಕೊಂಡು ರವಿ ಇದ್ದವನು, ಹೇ ಇವನು ಯಾರೋ, ಇವನು ನೇತ್ರ ಗಂಡ ಅಲ್ಲವೇ ಅಲ್ಲ, ಇವನು ಇವನು ಯಾರೋ ಸುಳ್ಳು ಹೇಳ್ಕೊಂಡ್ ಬಂದಿದ್ದಾನೆ, ಯಾರೋ ನೀನು ಅಂತ ಹೇಳಿ ಬರ್ತಾನೆ. ಬಂದಾಗ ನಾನೇ ಮಾರಾಯರೆ, ನಾನೇ ನಾನೇ ನೇತ್ರ ಗಂಡ, ಇದು ನನ್ನ ಮಗು ಅಂತ ಹೇಳಿ ತಪ್ಕೋತಾನೆ. ಆಮೇಲೆ ತಪ್ಕೊಂಡಾಗ ಆಗ ರವಿಗೆ ಉರ್ದು ಹೋಯ್ತಾ ಇರ್ತದೆ, ಉರ್ಕೊಂಡ್ ನೋಡ್ತಾ ಇರ್ತಾನೆ. ಆ ನಂತರ ಕಾವೇರಿ ಇದ್ದವಳು ರವಿ ಕಡೆ ನೋಡ್ಕೊಂಡು, ಅಲ್ಲ ನಿನ್ಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಆ ಹೆಂಡತಿನ ಬಿಟ್ಟೋದ್ಮೇಲೆ ಹೆಂಡತಿ ಬಿಟ್ಟೋದು ಗಂಡ ಬಿಟ್ಟೋದನ್ ಗಂಡ ಬಿಟ್ಟೋದು ಅಂತ ಊರೆಲ್ಲ ತಮಟೆ ಹೊಡಿತಾರೆ. ಹಾ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಬಿಡ್ವಾ ನಿನ್ಗೆ? ಆ ಮಗುನು ಹೆಂಡತಿನೂ ಬಿಟ್ಬಿಟ್ಟು ಹೋಗಿ ಈಗ ಬಂದಿದ್ಯಲ್ಲ ದೊಡ್ಡದಾಗಿ, ಸ್ವಲ್ಪ ಮಾನ ಮರ್ಯಾದೆ ಇಟ್ಕೋಬೇಕು ಅಂತೇಳಿ ರವಿ ಕಡೆಗೆ ನೋಡಿ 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 ಅಂತ ಇರ್ತಾಳೆ. ಅವನಿಗೆ ಎಲ್ಲೋ ಒಂದ್ ಕಡೆ ಚುಚ್ಚದಂಗ್ ಚುಚ್ಚದಂಗ್ ಆಗ್ತಾ ಇರ್ತದೆ.
ಸರಿ, ಈ ಕಡೆ ನಾಣಿ ಹತ್ರ ಬಂದು ಕೇಳ್ತಾರೆ. ನಾಣಿ ಕೇಳಿದಾಗ, ಇಲ್ಲ, ನಾನು ಇವ್ರನ್ನ ಯಾವತ್ತೂ ಕೂಡ ನೋಡಿದ್ ನೆನಪೇ ಇಲ್ಲ, ಇವರೆಲ್ಲ ನೇತ್ರ ಗಂಡ ಅಂತ ಹೇಳ್ತಾರೆ. ಆನಂತರ ನೇತ್ರನು ಕೂಡ ಅದೇ ತರ ಅಂತಾಳೆ. ಇಲ್ಲಿಗೆ ಈ ದಿನದ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.